ಆಶ್ರಯಿಸಿ ತಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳುವುದು ಸಹಜ ಸುಮಾ, ಸಹಜ. ಸುಮಾ, ಅಲ್ಲಿ ನೋಡು, ಆ ನೀಲಿ ವರ್ಣದ ನದಿಯು ಎಷ್ಟು ಎಷ್ಟು ಪ್ರೇಮಾಂತುರತೆಯಿಂದ ವೇಗವಾಗಿ ಸಾಗರವನ್ನು ಸೇರಲು ಅಭಿನಂದಿಸುತ್ತದೆ.
ಹೌದು, ಅದು ನಿಸರ್ಗದ ಸಹಜವಾದ ಬಯಕೆ.
ಸುಮಾ, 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 ಅದಕ್ಕಾಗಿಯೇ ಈ ಸುಮಾ ಎಂಬ ಈ ಸುಮಧುರ ಮಕರಂದವನ್ನು ಹೀರಲು ದುಂಬಿಯಾಗಿ ಈ ಜಗದೀಶನು ಬಂದಿದ್ದಾನೆ. ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ ಚಿನ್ನ? ಬೇಗನೆ ಬಂದು ಬಿಗಿದಪ್ಪಿಕೋಬಾ.
ಏ, ಅವರೆಲ್ಲ ನನ್ನೇ ನೋಡ್ತಿದ್ದಾರೆ.
ಸುಮಾ, ಇದೇನು ನಮಗೆ ಹೊಸದಲ್ಲ ಸುಮಾ, ಹೊಸದಲ್ಲ. ಈ ಪ್ರೇಮ ಲೋಕದಲ್ಲಿ ನಾನೇ ಚಂದ್ರ, ನೀನೇ ತಾರೆ.
ನಾನು ತಾರೆ ಅಲ್ಲ ಜಗದೀಶ್, ನೀನು ಚಂದ್ರನಾದ್ರಿ ನಿನ್ನ ಸೊಬಗಡ ಹೆಂಬಿಸಲು ನಾನು ಛಾಯೆ ಆಗುವೆ.
ಇಂದು ಆನಂದನ ತಾಳಲಾರೆ, ಚಿನ್ನನ ತನ್ನಿನ ಹೀಳಲಾರೆ, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ. ಇಂದು ಆನಂದನ ತಾಳಲಾರೆ, ಚಿನ್ನನ ತನ್ನಿನ ಹೀಳಲಾರೆ, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ.
ಬಳಸುತ್ತಿದೆ ನನ್ನ ಬಳಸುತ್ತದೆ ಆಸರೆಗಳು ಮನವನ್ನು ನನ್ನಂತೆ ಅನುರಾಗದಿ. ನೋಡು ಈ ಸಂಜರಂಗೆ ತಂಪಾದ ಗಾಳಿ ಎಂದು ಶ್ರೀ ಎಂದು ಹಾಡಿ ನನ್ನ ಬಳಿ ಬಂದಿದೆ. ನೀನೆಂದೆಂದು ನನ್ನ ಬಳಿ. ಎಂದು ಆನಂದನ ತಾಳಲಾರೆ. ಹೊರಗಿಬಿದೆ ನಿನ್ನ ಮನೆಯಲ್ಲಿ ಕೋಗಿಲೆಯಂತ ಹಾಡುತ್ತಿದೆ ಸಂಗಾತಿಯ ಸೇರಲು. ಎಂದು ಆನಂದನ ತಾಳಲಾರೆ, ಚಿನ್ನದ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಡಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದೆಂದು ನನ್ನ ಬಳಿ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.